ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಬ್ಲೂ ಪ್ರಿಂಟ್ ವೈಸ್ ಓದಕ್ಕೆ ಹೋಗಬೇಡ್ರಿ. ನಾನು ನಿಮಗೆ ವಿಡಿಯೋಗಳು ಮಾಡ್ತೀನಿ, ಅಂದರೆ ಯಾವ ಪ್ರಕಾರ ನಾವು ಬ್ಲೂ ಪ್ರಿಂಟ್ ವೈಸ್ ಪ್ಲ್ಯಾನಿಂಗ್ ಮಾಡ್ಕೋಬೇಕು ಅಂತ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಒಂದನೆಯ ಬ್ಲೂ ಪ್ರಿಂಟ್, ಎರಡನೆಯ ಬ್ಲೂ ಪ್ರಿಂಟ್ ಮತ್ತು ಮೂರು ಬ್ಲೂ ಪ್ರಿಂಟ್ ಅದಾವೆ, ಯಾವುದು ಫಾಲೋ ಮಾಡಬೇಕು? ಒಂದನೇ ಬ್ಲೂ ಪ್ರಿಂಟ್ ಒಂದನೆಯ ಆ್ಯನ್ಯುವಲ್ ಎಕ್ಸಾಮ್ಗೆ, ಎರಡನೇ ಬ್ಲೂ ಪ್ರಿಂಟ್ ಎರಡನೇ ಆ್ಯನ್ಯುವಲ್ ಎಕ್ಸಾಮ್ಗೆ, ಮೂರನೇ ಬ್ಲೂ ಪ್ರಿಂಟ್ ಮೂರನೇ ಆ್ಯನ್ಯುವಲ್ ಎಕ್ಸಾಮ್ಗೆ ಅಂತ ನಾನು ಹೇಳಿದೆ ಆಲ್ರೆಡಿ ಒಂದು ವಿಡಿಯೋನಲ್ಲಿ. ಸೊ ಯಾಕೆ ಹೇಳಿದ್ದೀನಿ ಅಂದರೆ 50% ಅಥವಾ 70% ಕ್ವಶನ್ಸ್ಗಳು ಏನಿದೆಲ್ಲ ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತೆ, ಆಯಿತಾ? ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಜಸ್ಟ್ ನೀವು ಒಂದೇ ಬ್ಲೂ ಪ್ರಿಂಟ್ ಯಾವುದಾದ್ರೂ ಒಂದು ಫಾಲೋ ಮಾಡಿದರೆ ಪಾಸ್ ಆಗ್ತೀರಾ, ಆಯಿತಾ? ಪಾಸ್ ಆಗೇ ಆಗುತ್ತೆ. ಜಸ್ಟ್ ಪಾಸಿಂಗ್ ಮಾರ್ಕ್ಸ್ಗೋಸ್ಕರ ಡೆಫಿನೆಟ್ಲಿ ಪಾಸ್ ಆಗುತ್ತೆ. ಇವಾಗ ಅದರೊಳಗೆ ಉತ್ತಮ ಬ್ಲೂ ಪ್ರಿಂಟ್ ಯಾವುದಂದ್ರೆ, ಸೊ ನೀವು ಅನಲೈಸ್ ಮಾಡಿದ ನಂತರ ಅಲ್ಲಿ ಒಂದನೇ ಬ್ಲೂ ಪ್ರಿಂಟ್, ಎರಡನೇ ಬ್ಲೂ ಪ್ರಿಂಟ್ ಮತ್ತು ಮೂರನೇ ಬ್ಲೂ ಪ್ರಿಂಟ್ ನೀವು ನೋಡಿದರೆ ಯಾವ ಚಾಪ್ಟರ್ ಮೇಲೆ ಅತಿ ಹೆಚ್ಚು ನಿಮಗೆ ಇದು ಕ್ವಶನ್ಸ್ಗಳು ಕೇಳಿದಾರಲ್ಲ, ಆ ಚಾಪ್ಟರ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿಯಲ್ಲಿ ನಿಮಗೆ ಬ್ಲೂ ಪ್ರಿಂಟ್ ನೀವೇ ಒಂದು ಸ್ವಂತದಾಗಿ ಒಂದು ಚಾಪ್ಟರ್ ಮೇಲೆ ಯಾವ ಒಂದು ಅತಿ ಹೆಚ್ಚು ಕ್ವಶನ್ಸ್ಗಳು ಕೇಳಿದರೆ ಆ ಚಾಪ್ಟರ್ ನಮಗೆ ಇಂಪಾರ್ಟೆಂಟ್ ಅಂತ ಅದೊಂದು ನಿಮ್ಮದು ನೀಲಿ ನಕ್ಷೆ, ಆಯ್ತಾ? ಅದೊಂದು ನಿಮ್ದು ಏನಿದೆಲ್ಲ ಬ್ಲೂ ಪ್ರಿಂಟ್ ರೆಡಿ ಆಗ್ಬಿಡುತ್ತೆ. ಸೊ ಇಷ್ಟು ಮಾಡಿದರ ಬದಲಿಗೆ ನಾನು ಏನು ಮಾಡ್ತೀನಿ ಅಂದರೆ, ಸಪ್ರೇಟ್ ಸಪ್ರೇಟ್ ಆಗಿ ಪ್ರತಿಯೊಂದು ಈಚ್ ಸಬ್ಜೆಕ್ಟ್ದು ನಾನು ಒಂದು ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಆ ಮೂರು ಬ್ಲೂ ಪ್ರಿಂಟ್ ನಾನು ಇನ್ಕ್ಲೂಡ್ ಮಾಡಿ ಇವಾಗ ಏನು ಮಾಡ್ತಾ ಇದ್ದೇನೆ ಅಂದರೆ, ಯಾವ ಅಧ್ಯಾಯ ಮೇಲೆ ಎಷ್ಟೆಷ್ಟು ನಿಮಗೆ ಮಾರ್ಕ್ಸ್ಗಳು ಕೇಳಲಾಗುವುದು ಮತ್ತು ಯಾವ ಒಂದು ಕ್ವಶನ್ಸ್ ನಮಗೆ ಕೇಳಲಾಗುವುದು ವಿತ್ ಆನ್ಸರ್ ಮುಖಾಂತರ ನಾವು ಒಂದೇ ವಿಡಿಯೋನಲ್ಲಿ, ಆಯಿತಾ, ಒಂದು ತಾಸಾಗಿರ್ಬೋದು ಇಲ್ಲಾಂದರೆ 15 ಮಿನಿಟ್ಸ್ ಆಗಿರ್ಬೋದು, ಆದಷ್ಟು ಒಂದು 40 ನಿಮಿಷದಲ್ಲೇ ಮುಗಿಸೋಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಒಂದೊಂದು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೇಗೆ ನಿಮಗೆ ಗೊಂದಲ ಆಗ್ತಿರ್ಬೋದು ಹೇಗೆ ಅಂತ, ಹೇಗೆ ಅಂದರೆ ಇಲ್ಲಿ ನೋಡಿ ಕೇಳಿ. ಇವಾಗ ನಿಮಗೆ ಮೂರು ಬ್ಲೂ ಪ್ರಿಂಟ್ ಇದೆ, ಆಯಿತಾ? ಆ ಮೂರು ಬ್ಲೂ ಪ್ರಿಂಟ್ ನಾನು ಏನಿದೆಯಲ್ಲ ಅನಲೈಸ್ ಮಾಡ್ತೀನಿ, ಪರಿಶೀಲನೆ ಮಾಡಿ ಯಾವ ಒಂದು ಅಧ್ಯಾಯ ಮೇಲೆ ನಿಮಗೆ ಅತಿ ಹೆಚ್ಚು ಕ್ವಶನ್ಸ್ಗಳು ಕೇಳಿದರೆ ಆ ಅಧ್ಯಾಯಗಳನ್ನು ನಾನು ನೋಟ್ ಡೌನ್ ಮಾಡ್ಕೋತೀನಿ. ಆ ಅಧ್ಯಾಯ ಮೇಲೆ ಯಾವ ಕ್ವಶನ್ಸ್ ಬರುತ್ತೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಸೊ ಒಂದೇ ಬ್ಲೂ ಪ್ರಿಂಟ್ ಓದಿದ್ರು ಕೂಡ ನಾವು ಪಾಸ್ ಆಗ್ತೀವಿ, ಹಾಗಂತ ಅಲ್ಲ, ಬಟ್ ಒಂದೇ ಡಿಪೆಂಡ್ ಆಗಬಾರ್ದು ನಾವು. ಎರಡನೆಯ ಬ್ಲೂ ಪ್ರಿಂಟ್ ಅದು ಕೂಡ ಬರ್ಬೋದು, ಮೂರನೇ ಬ್ಲೂ ಪ್ರಿಂಟ್ ಕೂಡ ಬರ್ಬೋದು. ಬಟ್ ಮೂರು ಬ್ಲೂ ಪ್ರಿಂಟ್ ನಮಗೆ ಯೂಸೇ ಇದೆ. ಬಟ್ ಒಂದೇ ಬ್ಲೂ ಪ್ರಿಂಟ್ ನೀವು ಫಾಲೋ ಮಾಡಿದ್ರು ಕೂಡ ಈವನ್ ನಿಮಗೆ ಯಾವುದೇ ರೀತಿ ಲಾಸಸ್ ಇಲ್ಲ, ನಿಮಗೆ ಬೆನಿಫಿಟ್ ಇದೆ. ಒಂದೇ ಬ್ಲೂ ಪ್ರಿಂಟ್ ಯಾವುದಾದ್ರೂ ಒಂದು ಫಾಲೋ ಮಾಡಿದರೆ, ಒಂದೇ ಬ್ಲೂ ಪ್ರಿಂಟ್ ನೀವು ಫಾಲೋ ಮಾಡಿದರೆ ಓಕೆ. ಇವಾಗ ಇಲ್ಲಿ ನಿಮಗೆ ಮೂರು ಯಾಕೆ ಕೊಟ್ಟಿದ್ದಾರೆ ಅಂದರೆ, ನಾನೇನಂದಿದೆ, ಮೂರು ಬ್ಲೂ ಪ್ರಿಂಟ್ ಕೊಟ್ಟಿದ್ದಾರೆ ಅಂದರೆ ಮೂರು ಆ್ಯನ್ಯುವಲ್ ಎಕ್ಸಾಮ್ಗೆ ಸಪ್ರೇಟ್ ಸಪ್ರೇಟ್ ಆಗಿ ಅಂತ ಇರುತ್ತೆ ಅಂತ ಹೇಳಿದೆ. ಬಟ್ ಆ ರೀತಿ ಕೂಡ ಆಗಬಹುದು. ಸಾಕಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇದ್ರು, ಸರ್ ಇಲ್ಲ ನಮ್ಮ ಕಾಲೇಜಿನಲ್ಲಿ ಮೂರು ಬ್ಲೂ ಪ್ರಿಂಟ್ ಒಂದನೇ ಆ್ಯನ್ಯುವಲ್ ಎಕ್ಸಾಮ್ಗಿದೆ ಅಂತ ಹೇಳ್ತಾ ಇದ್ರು, ಮತ್ತು ಎರಡನೇ ಬ್ಲೂ ಪ್ರಿಂಟ್ ಅವೆಲ್ಲ ಮೂರನೇ ಬ್ಲೂ ಪ್ರಿಂಟ್ ಒಂದನೇ ಬ್ಲೂ ಪ್ರಿಂಟ್ ಎಲ್ಲ ಒಂದನೇ ವಾರ್ಷಿಕ ಪರೀಕ್ಷೆಗೆ, ಎರಡನೇ ವಾರ್ಷಿಕ, ಮೂರನೇ ವಾರ್ಷಿಕ ಪರೀಕ್ಷೆಗೆ ಈ ರೀತಿ ಬಂದೇ ಬರುತ್ತೆ. ಅದು ಎಲ್ಲವೂ ಬ್ಲೂ ಪ್ರಿಂಟ್ ಒಂದೇ ಆ್ಯನುವಲ್ ಎಕ್ಸಾಮ್ಗೆ ಬರುತ್ತೆ, ಈ ರೀತಿ ನಮ್ಮ ಕಾಲೇಜಿನಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ನಿಮ್ಮ ಕಾಲೇಜಿನಲ್ಲಿ ಏನು ಹೇಳ್ತಾ ಇದಾರಲ್ಲ ಅವರು ಹೇಳಿದ್ದು ನಿಜ ಇದೆ. ಬಟ್ ಒಂದು ಫ್ಯಾಕ್ಟ್ ತಿಳಿದುಕೊಳ್ಳಿ, ಅವರು ಏನು ಹೇಳ್ತಾ ಇದಾರಲ್ಲ ನಿಮ್ಮ ಸೇಫ್ಟಿಗಾಗಿ ಹೇಳ್ತಾ ಇದ್ದಾರೆ. ಇವಾಗ ನಾನೇನು ನಿಮ್ಮ ಸೇಫ್ಟಿಗಾಗಿ ಮತ್ತು ಸ್ಕೋರ್ ಒಳ್ಳೆ ಅಂದರೆ ಇವಾಗ ಒಳ್ಳೆಯ ಸ್ಕೋರ್, ಇವಾಗ 90 ರಿಸಲ್ಟ್ ಯಾರು ಮಾಡ್ಕೋಬೇಕಂತ ಅನ್ಕೊಂಡ್ರೆ ಎಲ್ಲ ಇಂಟರ್ನಲ್ ಮಾರ್ಕ್ಸ್ ಎಲ್ಲ ಕೂಡಿಸಿ ಆಯಿತಾ, 80 ಡಿವೈಡ್ ಬೈ 80 ಆರಾಮಾಗಿ ನೀವು ಪಡೆದುಕೊಳ್ಬೋದು. ಆ ರೀತಿಯಲ್ಲಿ ನಾನು ಒಂದು ವಿಡಿಯೋ ಮಾಡ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳು ಯಾವ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ ಆ್ಯನುವಲ್ ಎಕ್ಸಾಮ್ನಲ್ಲಿ. 2025 March second ವೀಕ್ನಲ್ಲಿ ಆ್ಯನುವಲ್ ಎಕ್ಸಾಮ್ ಇದೆ. ನಿಮಗೆ ನೋಟ್ಸ್ಗಳು ಬೇಕಂದರೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿದೆ, Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಹೋಗಿ ನೀವು ನೋಡ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಡೆಫಿನೆಟ್ಲಿ ನಿಮಗೆ 101% ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ಎಫೆಕ್ಟ್ ಆಗುತ್ತೆ ಯಾವ ಒಂದು ಫೈನಲ್ ಎಕ್ಸಾಮ್ನಲ್ಲಿ. ನಾನು ಏನು ಇವಾಗ ವಿಡಿಯೋ ಒಂದೊಂದು ಒಂದೊಂದು ಅಪ್ಲೋಡ್ ಮಾಡ್ತೀನಿ, ಇವಾಗ ನೀವು ವಿಡಿಯೋಗಳು ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ನಾನು ಎಲ್ಲವೂ ಅನಲೈಸ್ ಮಾಡ್ತೀನಿ, ಯಾವ ಕ್ವಶನ್ ಬರುತ್ತೆ ಯಾವುದಿಲ್ಲ ನಾವು ಡಿಸ್ಕಷನ್ ಮಾಡೋಣ. ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ಸಬ್ಜೆಕ್ಟ್ ಹೇಳ್ತಾ ಇದ್ದೀನಿ ನಾನು, ವಿತ್ ಆನ್ಸರ್ ಮುಖಾಂತರ ನಾವು ಡಿಸ್ಕಷನ್ ಮಾಡೋಣ. ಇವಾಗ ಒಂದನೇ ಬ್ಲೂ ಪ್ರಿಂಟ್, ಎರಡನೇ ಬ್ಲೂ ಪ್ರಿಂಟ್, ಮೂರನೇ ಬ್ಲೂ ಪ್ರಿಂಟ್ ನಾವು ಓದಬೇಕಾ ಅಥವಾ ಇಲ್ವಾ, ನೀವು ಓದಕ್ಕೆ ಹೋಗ್ಬೇಡ್ರಿ. ಇವಾಗ ನೀವು ಕೂಡ ನಿಮ್ಮ ಹತ್ರ ಇದ್ದರೆ ನೋಡ್ಕೊಳ್ಳಿ, ಅಲ್ಲಿ ಯಾವ ಒಂದು ಚಾಪ್ಟರ್ ಮೇಲೆ ಕೇಳಿದರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಆಯಿತಾ. ಯಾವ ಒಂದು ಚಾಪ್ಟರ್ ಮೇಲೆ ಕೇಳಿದರೆ ಯಾವುದೋ ಒಂದು ಚಾಪ್ಟರ್ ನಾವು ಓದಬೇಕು ಯಾವುದಿಲ್ಲ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನಾನೇ ಮಾಡಿಬಿಡ್ತೀನಿ ಅದು ಒಂದು ವಿಡಿಯೋ ಆಯಿತಾ. ಒಂದೇ ವಿಡಿಯೋನಲ್ಲಿ ಅನಲೈಸ್ ಮಾಡ್ತೀನಿ, ಯಾವ ಅಧ್ಯಾಯ ಓದಬೇಕು, ಆ ಅಧ್ಯಾಯ ಮೇಲೆ ಯಾವ ಕ್ವಶನ್ಸ್ ಬರುತ್ತೆ, ವಿತ್ ಆನ್ಸರ್ ಮುಖಾಂತರ ನಾವು ಡಿಸ್ಕಷನ್ ಮಾಡಿದರೆ ನಿಮಗೆ ಈಸಿ ಆಗಿಬಿಡುತ್ತೆ ಅದು. ಸೊ ಈ ರೀತಿಯಲ್ಲಿ ನಾನು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೇನೆ, ಇದು ವರ್ಕ್ ಆಗುತ್ತೆ ಅಂತ ಅನ್ಕೊಂಡೇನೆ. ನಿಮ್ಮ ಅನಿಸಿಕೆಗಳು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಆದಷ್ಟು ಬೇಗ ಒಂದೊಂದು ಒಂದೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಆಯಿತಾ. ಸೊ ಎಲ್ಲ ಇಂಗ್ಲೀಷ್ ಸಬ್ಜೆಕ್ಟ್ ಆಗಿರ್ಬೋದು, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಂಗ್ಲೀಷ್ನಲ್ಲಿ 2 ಮಾರ್ಕ್ಸ್ ಮತ್ತು 3 ಮಾರ್ಕ್ಸ್ ಸೆಕ್ಷನ್ ಡಿನಲ್ಲಿ ಏನು ಗ್ರಾಮರ್ ಕೇಳಿದಾರಲ್ಲ ಹೊಸದಾಗಿ, don't worry, ನಾನು ಅದೀನಿ. ಯಾವ ರೀತಿಯಲ್ಲಿ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕು ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವುದು ಇಂಪಾರ್ಟೆಂಟ್ 2 ಮಾರ್ಕ್ಸ್ ಮತ್ತು 3 ಮಾರ್ಕ್ಸ್ನಲ್ಲಿ ನಾನು ಹೇಳ್ತೀನಿ ಇಂಗ್ಲೀಷ್ನಲ್ಲಿ. Don't worry, ನಾ ಅದೀನಿ ಆಯಿತಾ. ನೀವು ಏನು ಜಸ್ಟ್ ವಿಡಿಯೋಗಳು ನೋಡ್ತಾ ಇರಿ, ಕೀಪ್ ಆ್ಯಂಡ್ ಟಚ್ ಆಗಿರಿ ಮತ್ತು ನಿಮ್ಮ ಕಾಲೇಜಿನಲ್ಲಿ ಏನು ಹೇಳ್ತಾ ಇರ್ತಾರೆ ಸ್ವಲ್ಪ ಅಟೆಂಡೆನ್ಸ್ ಕೊಡ್ತಾ ಇರಿ, ಚೆನ್ನಾಗಿ ಇಂಟರ್ನಲ್ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಿ. ಪ್ರಿಪೇಟರಿ ಎಕ್ಸಾಮ್ ಕೂಡ ಬಂತು ಇವಾಗ, ಮಧ್ಯ ವಾರ್ಷಿಕ ಪರೀಕ್ಷೆ ಮುಗೀತು, ಇವಾಗ ಪ್ರಿಪೇಟರಿ ಎಕ್ಸಾಮ್ ಬರುತ್ತೆ. ಈ ಪ್ರಿಪೇಟರಿ ಮಾಡಲ್ ಕ್ವಶನ್ ಪೇಪರ್ಗಳನ್ನು ಅಂದರೆ 6 ಪೇಪರ್ ನಿಮ್ಮ ಹತ್ರ ಇಟ್ಕೊಳ್ಳಿ, ನಿಮಗೆ ಆ್ಯನುವಲ್ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಆ ಒಂದು ಪ್ರಿಪೇಟರಿ ಕಲೆಕ್ಟ್ ಮಾಡಿರುವಂಥ ಪೇಪರ್ 6 ಪೇಪರ್ನಲ್ಲಿ ನೋಡ್ರಿ, ಬ್ಲೂ ಪ್ರಿಂಟ್ ವೈಸೇ ಕ್ವಶನ್ಸ್ಗಳು ಬಂದಿರ್ತೈತಿ. ಯಾವುದು ಕ್ವಶನ್ಸ್ ಬ್ಲೂ ಪ್ರಿಂಟ್ ವೈಸ್ ಬಂದಿದೆ ಯಾವುದಿಲ್ಲ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದು ಅಥವಾ ಎರಡು ಚೇಂಜ್ ಆಗ್ಬೋದು, ಬಟ್ ಆಲ್ಮೋಸ್ಟ್ ಎಲ್ಲ 85% ಹೇಳ್ತಾ ಇದ್ದಾನೆ ಆಯಿತಾ. 80% ಇಸ್ ನಿಮ್ಮ ಬ್ಲೂ ಪ್ರಿಂಟ್ ವೈಸೇ ಬಂದಿರ್ತೈತಿ ಎಲ್ಲ ಪ್ರಶ್ನೆಗಳು. ನೀವು ಕೂಡ ಅನಲೈಸ್ ಮಾಡಿ ನೋಡಿ. ಆದರೆ ಪ್ರಿಪೇರ್ಡ್ರಿ ಎಕ್ಸಾಮ್ ಮುಗಿದ ನಂತರ ಇವಾಗ ಕನ್ನಡ ಇದೆ ಅಂತ ಅನ್ಕೊಳ್ಳಿ, ಇಂಗ್ಲೀಷ್ ಇದೆ ಅಂತ ಅನ್ಕೊಳ್ಳಿ, ಪೇಪರ್ ತೆಗೆದುಕೊಂಡು ಬಂದು ಮನೆಯಲ್ಲಿ ಕೂತು ಅನಲೈಸ್ ಮಾಡಿ. ಒಂದನೇ ಬ್ಲೂ ಪ್ರಿಂಟ್, ಎರಡನೇ ಬ್ಲೂ ಪ್ರಿಂಟ್, ಮೂರನೇ ಬ್ಲೂ ಪ್ರಿಂಟ್ ಓಪನ್ ಮಾಡಿ. ಇವಾಗ ನಿಮ್ಮ ಪ್ರಿಪೇಟ್ರಿ ಪೇಪರ್ ಇದೆ ಅಂತ ಅನ್ಕೊಳ್ಳಿ ನಿಮ್ಮ ಕೈಯಲ್ಲಿ. ಸೊ ಒಂದನೇ ಹಂತದಲ್ಲಿ ಇಲ್ಲಿ 3 ಮಾರ್ಕ್ಸ್ ಅಂತ ಇದೆ, ಬ್ಲೂ ಪ್ರಿಂಟ್ನಲ್ಲಿ 2 ಮಾರ್ಕ್ಸ್ ಅಂತ ಇದೆ ಅಂತ ಅನ್ಕೊಳ್ಳಿ, ಇಂಗ್ಲೀಷಿನಲ್ಲಿ ಹೇಳ್ತಾ ಇದ್ದಾನೆ. ಸೊ ಇಲ್ಲಿ ನಮಗೆ ಪ್ರಿಪೇರ್ಡ್ನಲ್ಲಿ ಕೇಳಿದಾರ ಅಥವಾ ಇಲ್ವಾ ಅಂತ ಈ ರೀತಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಬಿಡ್ರಿ. ಭಾಳ ನೀವು ಪರಿಶೀಲನೆ ಮಾಡುವ ಅವಶ್ಯಕತೆ ಇಲ್ಲ, ಯಾಕಂದರೆ ತಲೆನೋವು ಆಗ್ಬಿಡುತ್ತೆ, ಹೆಡ್ಡೇಕ್ ಆಗುತ್ತೆ ನಿಮಗೆ. ಸೊ ಅಷ್ಟು ಮಾಡಿದ ಬದಲಿಗೆ ನಾನೇ ನಿಮಗೆ ಒಂದು ವಿಡಿಯೋ ಮಾಡಿಕೊಡ್ತೀನಿ. ಅಂದರೆ ಒಂದು 1 ಅವರ್ ಆಗ್ಬೋದು ಅಥವಾ 1 ತಾಸು ಆಗಿರ್ಬೋದು, ಇಲ್ಲಾಂದರೆ 15 ಮಿನಿಟ್ಸ್ ಆಗಿರ್ಬೋದು. ಸಾರಿ, 40 ನಿಮಿಷ, 15 ಮಿನಿಟ್ಸ್ ಹೇಳ್ತಾನೆ ನಾನು. 20 ನಿಮಿಷ ಒಳಗೆ ಸಾಧ್ಯ ಇಲ್ಲ ಮಾಡೋಕ್ಕೆ, ಒಂದು 45 ನಿಮಿಷ ಆಗಿರ್ಬೋದು, 35 ನಿಮಿಷ ಆಗಿರ್ಬೋದು. ಈ ರೀತಿ ಸ್ವಲ್ಪ ಡ್ಯೂರೇಷನ್ ಬರ್ತಾ ಇರುತ್ತೆ ಮಿನಿಟ್ಸ್ಗಳು, ವಿಡಿಯೋಗಳು. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡಿ, ನಿಮಗೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ನನ್ನ ಆಸೆ ಏನಂದರೆ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಬೇಕು, ಒಳ್ಳೆಯ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಬೇಕು. ಯಾರಿಗೆಲ್ಲ ಭಯ ಆಗ್ತದೆ, ಸರ್ ನನಗೆ ಏನೂ ಬರ್ತಾ ಇಲ್ಲ, ನನಗೆ ಬಹಳಷ್ಟು ಕಷ್ಟ ಆಗ್ತಾ ಇದೆ, ನಾನು ಯಾವ ರೀತಿಯಲ್ಲಿ ಓದಲಿ, ನನಗೆ ಓದಿದ್ದು ತಲೆಯಲ್ಲಿ ಹೋಗ್ತಾ ಇಲ್ಲ, ಏನಾದರೂ ಒಂದು ಕ್ಲಾರಿಟಿ ಸಿಕ್ಕರೆ, ಅಂದರೆ ಇಷ್ಟೇ ನಾವು ಓದ್ಕೊಂಡ್ರೆ ಸಾಕು, ನಮಗೆ ಆರಾಮಾಗಿ ನಾವು ಪಾಸ್ ಕೂಡ ಆಗ್ಬೋದು, ಈವನ್ ರಿಸಲ್ಟ್ ಕೂಡ ಮಾಡ್ಕೋಬಹುದು. ಆ ರೀತಿ ನಮಗೆ ಬೇಕಾಗಿದೆ, ಒಂದು ಗ್ರಿಪ್ ಬೇಕಾಗಿದೆ ಕೈಯಲ್ಲಿ ಅಂತ ಏನು ವಿದ್ಯಾರ್ಥಿಗಳ ಮನದಲ್ಲಿ ಇದೆ ನೋಡಿ. ಆ ರೀತಿಯಲ್ಲಿ ಇವಾಗ ನಾನು ತಿಳಿದುಕೊಂಡು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ಆಯ್ತಾ? ನಿಮ್ಮ ಮನದಲ್ಲಿ ಏನು ಆ ಸಂದೇಶ ಇದೆ ಅಲ್ಲ, ನನಗೆ ಗೊತ್ತಾಗಿದೆ ಯಾವ ರೀತಿಯಲ್ಲಿ ನೀವು ಬಯಸ್ತಾ ಇದ್ದೀರಾ ಅಂತ ವಿಡಿಯೋಗಳು ನಾನು ಡೆಫಿನೆಟ್ಲಿ ಮಾಡ್ತೀನಿ. 2023ನಲ್ಲಿ ಕೂಡ ಇದೇ ರೀತಿ ಮಾಡಿದ್ವಿ. ಯಾವುದು 2 ಮಾರ್ಕ್ಸ್ನಲ್ಲಿ ಯಾವ ಕ್ವಶನ್ಸ್ಗಳು ಬರುತ್ತೆ ಅಂತ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೆ. 4 ಮಾರ್ಕ್ಸ್ನಲ್ಲಿ ಅಂದರೆ ಲಾಂಗ್ ಕ್ವಶನಲ್ಲಿ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೆ. ಅವೇ ಕ್ವಶನ್ಸ್ ನಮಗೆ ಅಲ್ಲಿ ನೋಡೋಕ್ಕೆ ಸಿಕ್ಕಿದೆ. ಸೊ ಈ ರೀತಿಯಲ್ಲಿ ನಾವು ಡಿಸ್ಕಷನ್ ಮಾಡಬೇಕಾಗುತ್ತೆ. ಸ್ವಲ್ಪ ನೀವು ಗಾಬರಿ ಆಗಕ್ಕೆ ಹೋಗಬೇಡ್ರಿ. ಏನೇನೋ ಕ್ವಶನ್ಸ್ಗಳು ಬರುತ್ತೆ, ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ನಾವೊಬ್ಬ ಬೇರೆ ರೀತಿಯಲ್ಲಿ ಹೇಳ್ತೀನಿ, ಮತ್ತು ನಿಮ್ಮ ಕಾಲೇಜಿನಲ್ಲಿ ಬೇರೆ ರೀತಿಯಲ್ಲಿ ಹೇಳ್ತಾರೆ, ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಬೇರೆ ರೀತಿ ಹೇಳ್ತಾರೆ. ಯಾವುದು ಫಾಲೋ ಮಾಡ್ಕೋಬೇಕು ಯಾವುದು ಅಂತ ಈ ರೀತಿ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಜಸ್ಟ್ ನನ್ನ ಮೇಲೆ ಬಿಲೀವ್ ಇಡ್ರಿ, ಆಯಿತಾ? ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಓದ್ಕೊಳ್ರಿ, ಆಯಿತಾ? ನಾನು ಏನು ನಿಮಗೆ ಕ್ಲಾಸಸ್ ಮಾಡ್ತೀನಲ್ಲ, ಅದು ಡೆಫಿನೆಟ್ಲಿ ನಿಮಗೆ ಯೂಸ್ ಆಗಿ ಆಗುತ್ತೆ. ನಾನು 101% ಶ್ಯೂರ್ ಕೊಡ್ತಾ ಇದ್ದೀನಿ. ನನಗೆ ನಿಮಗೆ ಏನಿದಿಲ್ಲ, ಸುಮ್ಮನೆ ಟೆನ್ಷನ್ ಕೊಟ್ಟು ನಿಮ್ಮ ಸಮಯ ಹಾಳು ಮಾಡಬೇಕಂತ ನನಗೆ ಇಷ್ಟ ಇಲ್ಲ ಸ್ನೇಹಿತರೆ. ನಾನು ನಿಜ ಹೇಳ್ತಾ ಇದ್ದೀನಿ, ನೀವು ಡೆಫಿನೆಟ್ಲಿ ಪಾಸ್ ಆಗಿ ಆಗ್ತೀರಾ. ನೀವು ಪಾಸ್ ಆಗಬೇಕಂತಾನೆ ನಾನು ಕೂಡ ನಿಮ್ಮ ಜೊತೆಗೆ ಶ್ರಮಪಟ್ಟು ಸ್ವಲ್ಪ ಸಮಯ ಸೇವ್ ಮಾಡ್ಕೊಂಡು ನಿಮ್ಮ ಜೊತೆಗೆ ನಾನು ಏನಿದಿಲ್ಲ ಹಂಚಿಕೊಳ್ಳೋಕ್ಕೆ ಟೈಮ್ ಸ್ಪೆಂಡ್ ಮಾಡ್ತೀನಿ ನಿಮ್ಮ ಜೊತೆ. ವಿಡಿಯೋಗಳು ಮಾಡ್ತಾ ಇರ್ತೀನಿ, ವಿಡಿಯೋಗಳು ನೋಡ್ತಾ ಇರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಇಷ್ಟು ನಾವು ಕಷ್ಟಪಟ್ಟು ಓದಿದರೆ ಡೆಫಿನೆಟ್ಲಿ ನಾವು ಒಳ್ಳೆಯ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಬಹುದು ಮತ್ತು ಪಾಸ್ ಕೂಡ ಆಗಬಹುದು. ಯಾವುದೇ ರೀತಿಯಲ್ಲಿ ನಮಗೆ ಏನಿದಿಲ್ಲ, ಮೋಸ ಹೋಗೋದಿಲ್ಲ. ಯಾವ ರೀತಿಯಲ್ಲಿ ಮೋಸ, ಒಂದೇ ಬ್ಲೂ ಪ್ರಿಂಟ್ ಫಾಲೋ ಮಾಡಂತ ಹೇಳಿದರು, ನಾವು ಫಾಲೋ ಮಾಡಿದ್ರೆ ಅಲ್ಲಿ ಬರಲಿಲ್ಲ. ಸೊ ಆ ರೀತಿ ಮೋಸ ಬೇಡ. ನಾವು ಯಾವ ರೀತಿಯಲ್ಲಿ ಡೆಡಿಕೇಶನ್ ಆಗಿ ಒಂದು ವಿಡಿಯೋ ಮಾಡ್ತೀನಲ್ಲ, ಡೆಡಿಕೇಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ, ಆಯಿತಾ? ಡೆಡಿಕೇಟ್ ಆಗಿ ಏನು ಒಂದು ವಿಡಿಯೋ ಮಾಡ್ತೀನಲ್ಲ, ಅದು ನಿಮಗೆ ಯೂಸ್ ಆಗಿಬಿಡುತ್ತೆ. ಸೊ ನೋಡ್ಕೊಳ್ಳಿ ಎಲ್ಲ ಮುಂಬರುವ ಎಲ್ಲ ವಿಡಿಯೋಗಳು. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.